ವಿಶ್ವದ ಎಲ್ಲೆಡೆ ಇರುವ ಹೂಮನಸ್ಸಿನ ಕನ್ನಡಿಗರಿಗೆ Amogham ಚಾನಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಉರಗ ತಜ್ಞ ಶಿವಕುಮಾರ್ ಅವರು. ಸರ್, ಇದುವರೆಗೂ ನೀವು ಹಾವುಗಳು ಸೇರಿದ ಹಾಗೆ ಎಷ್ಟು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡಿದ್ದೀರಾ ಸರ್?
ಹಾಂ ಮೇಡಮ್, ಅಂದರೆ ಇಲ್ಲಿ ತನಕ ನಾನು ಹದಿನೇಳು ಸಾವಿರದಕ್ಕಿಂತ ಹೆಚ್ಚು ಹಾವುಗಳನ್ನ ಸಂರಕ್ಷಣೆ ಮಾಡಿದ್ದೀನಿ. ಮೈಸೂರಲ್ಲಿ ಮೂರು ಮೊಸಳೆ ರಕ್ಷಣೆ ಮಾಡಿದ್ದೀನಿ. ಅದಲ್ಲದೆ ಚಿಪ್ಪು ಹಂದಿ, ಮುಳ್ಳಹಂದಿ, ಈ ಥರ ತುಂಬ ಪ್ರಾಣಿಗಳನ್ನ ರಕ್ಷಣೆ ಮಾಡಿ, ಅದಲ್ಲದೆ ಅಂದರೆ ಯಾವುದೇ ಒಂದು ನಾಯಿಗಾಗಲಿ ಹಸುಗಾಗಲಿ ಏನಾದರೂ ನಮಗೆ ಏಟಾಗಿದೆ ಅಂತ ಕರೆ ಬಂದರೆ ನಾವು ಪಿ ಎಫ್ ಎ ಫೋನ್ ಮಾಡಿ ಅಲ್ಲಿಂದ ಆ್ಯಂಬುಲೆನ್ಸ್ ಕರೆಸಿ ಅದನ್ನು ಕೂಡ ಸಂರಕ್ಷಣೆ ಮಾಡಿದ್ದೀವಿ. ಮೇಯ್ನಾಗಿ ನಮಗೆ ಮಳೆ ಬೀಳ್ತಾ ಇದೆ ಅಂತ ಅಂದರೆ ನಮಗೆ ಬರ್ಡ್ಸ್ ಜಾಸ್ತಿ ಬರುತ್ತೆ. ಕೆ ಆರ್ ಹಾಸ್ಪಿಟ್ಲು ಮುಂದೆ ನೀವು ರೋಡಲ್ಲಿ ನೋಡ್ಬೋದು. ಈ ಟೈಮಲ್ಲಿ ನೀವು ಸಾಯಂಕಾಲದ ಹೊತ್ತು ಏನಾದರೂ ಅಲ್ಲಿ ಹೋದರೆ ಗಿಣಿಗಳೆಲ್ಲ ಜೋರಾಗಿ ಕಿರಿಸ್ತಾ ಇರ್ತವೆ. ಯಾವಾಗ ಅಲ್ಲಿ ಮಳೆ ಜಾಸ್ತಿ ಬರುತ್ತೋ ಮೇಲ್ಗಡೆ ಕೂತ್ಕೊಂಡಾಗ ಒಂದು ಕೊಂಬೆ ಗಿಂಬೆ ಮುರಿದಾಗ ಕೆಳಗಡೆ ಬಿದ್ದೋಗ್ತವೆ. ಅವಾಗ ತುಂಬ ಪಕ್ಷಿಗಳಿಗೆ ಏಟಾಗಿ ಅದನ್ನು ಕೂಡ ಸಂರಕ್ಷಣೆ ಮಾಡ್ತೀವಿ.
ಸರ್, ಈಗ ಹಾವುಗಳ ಸಂರಕ್ಷಣೆ ಮಾಡೋ ಸಮಯದಲ್ಲಿ ಏನಾದರೂ ಮರೆಯಲಾಗದಂತಹ ಘಟನೆ ಆ ಥರ ನಿಮ್ಗೆ ಏನಾದರೂ ಆಗಿದೆಯಾ?
ಹಾಂ.
ಅಂದ್ರೆ ಗೊತ್ತಿರುತ್ತೆ, ತುಂಬಾ ನಡೆದಿರುತ್ತೆ, ಒಂದೆರಡು ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಹೌದು ಮೇಡಮ್. ಆ, ಅಂದ್ರೆ ಏನಾಗುತ್ತೆ, ನಾವು ಅಲ್ಲಿ ಯಾವಾಗ ಸ್ಪಾಟ್ಗೆ ಹೋಗ್ತೀವಲ್ಲ, ಹಾವಿಂದ ನಮ್ಗೇನು ತೊಂದರೆ ಇರಲ್ಲ, ಜನಗಳೇ ನಮ್ಗೆ ತೊಂದರೆ ಕೊಡೋದು. ಏನ್ ಮಾಡ್ತಾರೆ, ಮುಂದೆ ಮೊಬೈಲ್ ಇಟ್ಕೊಂಡು ಮುಂದೆ ಬರೋದು, ಮೊಬೈಲ್ ಫ್ಲಾಶ್ ಆನ್ ಆಗಿರುತ್ತೆ. ಯಾಕಂದ್ರೆ ಯಾವುದೇ ಒಂದು, ಈಗ ನಾವು ಮನುಷ್ಯರಲ್ವಾ, ಯಾಕಂದ್ರೆ ನಮ್ಮ ಕೈಯಲ್ಲಿ ಹಾವಿರುತ್ತೆ, ಎದುರುಗಡೆಯಿಂದ ಯಾರೋ ಒಂದು ಟಾರ್ಚ್ ಆನ್ ಮಾಡಿದಾಗ ನಮ್ಗೇನಾಗುತ್ತೆ, ಸ್ವಲ್ಪ ಡಿಸ್ಟ್ರಾಕ್ಟ್ ಆಗುತ್ತೆ. ನಾವು ಸ್ವಲ್ಪ ಆ ಕಡೆ ಈ ಕಡೆ ಹೋದಾಗ ಹಾವು ಕಚ್ಚೋ ಸಂಭಾವನೆ ತುಂಬಾನೇ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತೀವಿ ನಾವು, ಫಸ್ಟ್ ಪೀಪಲ್ ಮ್ಯಾನೇಜ್ಮೆಂಟ್ನ ಮಾಡ್ಕೋಬೇಕು. ಹಿಂಗೆ ನಾನು ಮತ್ತೆ ಶಾಮಣ್ಣ ಒಂದ್ಸತಿ ಹಾವು ಹಿಡಿಯಕ್ಕೆ ಹೋಗಿದ್ವಿ ಶ್ರೀರಾಮ್ಪುರದಲ್ಲಿ. ಅವರ ಹಾವನ್ನ ಹಿಡ್ಕೊಂಡು ಒಂದ್ ಕೈಯಲ್ಲಿ ಹಾವಿದೆ, ಇನ್ನೊಂದ್ ಕೈಯಲ್ಲಿ ಹುಕ್ ಹಿಡ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಬರ್ಬೇಕಾದ್ರೆ ಒಂದು ಚೇಂಬರ್ ಓಪನ್ ಆಗಿತ್ತು, ಹೋಗ್ಬೇಕಾದ್ರೆ ನೋಡ್ಲಿಲ್ಲ, ಬರ್ಬೇಕಾದ್ರೆ ಒಳಗಡೆ ಕಾಲಿಟ್ಬಿಟ್ರು. ಕಾಲಿಟ್ಟಿದ ತಕ್ಷಣ ಅವನು ಜೋರಾಗಿ ಕಿರ್ಚ್ಬಿಟ್ಟ. ಕಿರ್ಚ್ಬಿಟ್ಟು ನಗ್ತಾ ಇದ್ದಾನೆ. ಅಂದ್ರೆ ನಮ್ಗೆ ಹಿಂಗ್ ಆಯ್ತು ಅಂತ ಅವನಿಗೆ ಹೆದರಿಕೆ ಇಲ್ಲ, ನಗ್ತಾ ಇದ್ದಾನೆ. ಆ ಟೈಮಲ್ಲಿ ಎಲ್ಲ ಅವನ ಸಂರಕ್ಷಣೆ ಮಾಡಿ ಬ್ಯಾಗ್ ಹಾಕಿ ಆಮೇಲೆ ಹೇಳಿದ್ವಿ ಅವನಿಗೆ, ನೀನೇನ್ ನಗ್ತಾ ಇದೀಯಾ ಅಂದ್ರೆ ಸ್ವಲ್ಪ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಜೀವನ ಹೊರಟೋಗುವಂತ ಪರಿಸ್ಥಿತಿ ಬರುತ್ತೆ. ಈ ತರ ತುಂಬಾ ಸತಿ ಆಗಿದೆ ಮೇಡಮ್.
ಸರ್, ಈಗ ಹಾವು ಕಚ್ಚಿದ ತಕ್ಷಣ ಯಾವ ರೀತಿ ಕ್ರಮ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು ಸರ್? ಈಗ ಗೊತ್ತಿರಲ್ಲ ಜನಗಳಿಗೆ.
ಹೌದೌದು, ಅಂದ್ರೆ ಯಾವುದೇ ಒಂದು ಪ್ರಾಣಿ ಅಥವಾ ಯಾವುದೇ ಒಂದು ಹಾವು ಕಚ್ಚಲಿ ಫಸ್ಟ್ ಧೈರ್ಯವನ್ನು ಹೇಳ್ಬೇಕು. ಯಾವ ವ್ಯಕ್ತಿಗೆ ಹಾವು ಕಚ್ಚಿರುತ್ತಲ್ಲ ಅವ್ರಿಗೆ ಧೈರ್ಯವನ್ನು ಹೇಳ್ಬೇಕು, ನಿಮ್ಗೆ ನಾವಿದೀವಿ, ಏನೂ ತೊಂದರೆ ಆಗಲ್ಲ, ನಿನ್ನನ್ನು ನಾವು ಉಳಿಸ್ಕೋತೀವಿ ಅಂತ ಹೇಳಿದ್ರೆ ಅರ್ಧ ಅರ್ಧ ಅವನಲ್ಲಿ ಬದುಕ್ತಾ ಅಂತ. ಅಕಸ್ಮಾತ್ ಏನಾದರೂ ಓ ಹಾವು ಕಚ್ತಾ ಅಯ್ಯಯ್ಯೋ ಅಂದ್ರೆ ಅವನು ಅಲ್ಲೇ ಅರ್ಧ ಪೂರ್ತಿ ಸತ್ತೋಗಿರ್ತಾನೆ, ಐವತ್ತು ಪರ್ಸೆಂಟ್ ಅಲ್ಲ ಪೂರ್ತಿನೇ ಸತ್ತೋಗಿರ್ತಾನೆ. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಯಾವುದೇ ಒಂದು ವ್ಯಕ್ತಿಗೆ ಹಾವು ಕಚ್ಚಿದ್ರೆ ಅವ್ರಿಗೆ ಧೈರ್ಯವನ್ನು ಹೇಳ್ಬೇಕು, ನಾವಿದೀವಿ, ನಿಮ್ಗೇನು ತೊಂದರೆ ಆಗಲ್ಲ ಅಂತ ಅವ್ನ ಧೈರ್ಯವನ್ನು ಹೇಳಿ ಅವನಿಗೆ ಕೂರಿಸಿ, ಕೈ ಕಚ್ಚಿದ್ರೆ ಕೈ ಅಲ್ಲಾಡ್ಸೋದು ಬೇಡ, ಕಾಲು ಕಚ್ಚಿದ್ರೆ ಕಾಲು ಅಲ್ಲಾಡ್ಸೋದು ಬೇಡ, ಅವನ್ನ ಹತ್ತಿರದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಕರ್ಕೋಗಿ ಸೇರಿಸಿದ್ರೆ ಸಾಕು. ಈಗ ನಮ್ಮ ಜನ ಏನು ಮಾಡ್ತಾರೆ, ಹಾವು ಕಚ್ಚಿದ ತಕ್ಷಣ ಒಂದು ಬ್ಲೇಡ್ ತಗೋತಾರೆ, ಆ ಜಾಗನ ಕಟ್ ಮಾಡ್ತಾರೆ, ಕಟ್ ಮಾಡಿ ಅಲ್ಲಿಂದ ರಕ್ತನ ತೆಗಿತಾರೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವ್ಯಕ್ತಿಗೆ ಇಲ್ಲೆಲ್ಲೋ ಕಚ್ಚಿರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಏನಾಗುತ್ತೆ, ಮೇನ್ ನರ್ವಸ್ ಸಿಸ್ಟಮ್ ಹೋಗಿದೆ, ಆಯ್ತಾ. ಈ ಮೇನ್ ನರ್ವಸ್ ಸಿಸ್ಟಮ್ಗೆ ಏನು ಮಾಡ್ತಾರೆ, ಇಲ್ಲಿ ಎಲ್ಲೋ ಹಾವು ಕಚ್ಚಿದೆ, ಈ ಮೇನ್ ನರ್ವಸ್ ಸಿಸ್ಟಮ್ನ ಕಟ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿಂದನೇ ಬ್ಲಡ್ ಲಾಸ್ ಆಗಿ ಮನುಷ್ಯ ಸತ್ತೋಗ್ತಾನೆ. ಅದಕ್ಕೋಸ್ಕರ ನೀವು ಇಲ್ಲೆಲ್ಲಾದ್ರೂ ಕಚ್ಚಿತ್ತು ಅಂದರೆ ಆ ಒಂದು ಭಾಗನ ನೀಟಾಗಿ ಕೆಳಗಡೆ ಇಳಿಬಿಟ್ಟು ಅವನಿಗೆ ಧೈರ್ಯವನ್ನು ಹೇಳಿ ಹಾಸ್ಪಿಟ್ಲಿಗೆ ಕರ್ಕೋದ್ರೆ ಅಷ್ಟೇ ಸಾಕು. ನೀವೇನಾದರೂ ಫಸ್ಟ್ ಏಡ್ ಮಾಡೇ ಮಾಡ್ತೀನಿ ಅಂದರೆ ಈ ಕೈ ಅಥವಾ ಕಾಲು ಉಳುಕಿದಾಗ ಫುಟ್ಬಾಲ್ ಅವರು ಯಾವುದೋ ಒಂದು ಕ್ರೇಪ್ ಬ್ಯಾಂಡೇಜ್ ಕಟ್ತಾರಲ್ವ, ಅದನ್ನು ಕಟ್ಕೊಂಡು ಹಾಸ್ಪಿಟ್ಲಿಗೆ ಹೋದರೆ ಸಾಕು. ಯಾಕಂದರೆ ಮನುಷ್ಯನ ಬಾಡಿ ಒಳಗಡೆ ಒಂದು ರಕ್ತ ಕಣ ಪೂರ್ತಿ ಓಡಾಡೋಕ್ಕೆ ಇಪ್ಪತ್ತು ಸೆಕೆಂಡ್ ಸಾಕು. ಆ ಇಪ್ಪತ್ತು ಸೆಕೆಂಡಲ್ಲಿ ಏನೂ ಮಾಡೋಕ್ಕಾಗಲ್ಲ. ಇನ್ನು ನಿಮ್ಗೆ ಈಸಿಯಾಗಿ ಹೇಳ್ಬೇಕು ಅಂದರೆ ಅರ್ಧ ಲೀಟ್ರ್ ಬಾಟ್ಲು ಅಥವಾ ಯಾವುದೋ ಒಂದು ಬಾಟ್ಲು, ಈ ಬಾಟ್ಲಿಗೆ ನೀವು ಒಂದು ಡ್ರಾಪ್ ನೀರು, ಇದು ಸಾರಿ ಒಂದು ಬಾಟ್ಲಿಗೆ ಒಂದು ಡ್ರಾಪ್ ಇಂಕ್ನ ಹಾಕಿದ್ರೆ ಅಥವಾ ಒಂದು ಡ್ರಾಪ್ ಹಾಲನ್ನು ಹಾಕಿದ್ರೆ ಬೇರೆ ಬೇರೆ ಮಾಡೋಕ್ಕಾಗತ್ತಾ? ಆಗಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇದನ್ನ ಡೈಲ್ಯೂಟ್ ಮಾಡ್ಬೋದು ಅಷ್ಟೇ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನ ಡೈಲ್ಯೂಟ್ ಮಾಡ್ಬೋದು. ಹಾಸ್ಪಿಟ್ಲಿಗೆ ಹೋದ್ರೆ ಅದನ್ನೇ ಕೆಲಸ ಆಗುತ್ತೆ, ಆಯ್ತಾ. ಯಾವುದೇ ಕಾರಣಕ್ಕೂ ಈ ಒಂದು ವಾಟರ್ ಬಾಟ್ಲಿಗೆ ಒಂದು ಡ್ರಾಪ್ ಇಂಕ್ನ ಹಾಕಿದ್ರೆ ಇಂಕ್ ಬೇರೆ ಮತ್ತೆ ನೀರನ್ನ ಬೇರೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ನೀವು ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲಿ ನಿಮ್ಗೆ ಏನು ಆ್ಯಂಟಿವೆನಮ್ ಬೇಕೋ ಆ್ಯಂಟಿವೆನಮ್ ನಿಮಗೆ ಕೊಡ್ತಾರೆ, ಅಲ್ಲೇ ಕ್ಯೂರ್ ಮಾಡ್ತಾರೆ. ನಾವೇನು ಬೇರೆ ಔಷಧಿನೇ ಇಲ್ಲ, ಆ್ಯಂಟಿವೆನಮ್ ಒಂದೇ ಔಷಧಿ. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಏನು ಮಾಡ್ತಾರೆ, C T B T test ಮಾಡ್ತಾರೆ. C T B T test ಮಾಡಿ ನೀವು ಯಾವ್ದಾದ್ರು ಡ್ರಗ್ಗೆ ಅಲರ್ಜಿ ಇದ್ದೀರಾ ಅಂತ ಕೇಳ್ತಾರೆ. ಅಕಸ್ಮಾತ್ ನೀವು ಏನಾದರೂ ಡ್ರಗ್ಗೆ ಅಲರ್ಜಿ ಇದ್ರೆ ಆ ಅಲರ್ಜಿಗೆ ಏನು ಕೊಡಬೇಕು ಅದನ್ನ ಕೊಟ್ಟು ಅಲ್ಲಿಂದ ನಿಮಗೆ ಟ್ರೀಟ್ಮೆಂಟ್ನ ಶುರು ಮಾಡ್ತಾರೆ. ನೀವು ಕೇಳ್ಬೋದು ಆಯುರ್ವೇದ ಇಲ್ವಾ ಹಾವು ಕಚ್ಚಿದ್ರಂತ. ಆಲೋಪತಿ ಬರೋಕ್ಕಿಂತ ಮುಂಚೆ ಇದ್ದಿದೆ ಆಯುರ್ವೇದ. ನಮ್ಮ ಹಿರಿಕರು ತುಂಬಾ ಬುದ್ಧಿವಂತರು. ಅಂದ್ರೆ ಮೊಟ್ಟೆನ ನಾವೇನ್ ಮಾಡ್ತೀವಿ, ಒಡೆದ್ ನೋಡ್ತೀವಿ ಒಳಗಡೆ ಎಷ್ಟಿದೆ ಅಂತ. ಹತ್ತು ಮೊಟ್ಟೆ ಇದ್ರೆ ಕೋಳಿದು ಒಡೆದಿ ಒಡೆದಿ ನೋಡ್ತೀವಿ, ಓ ಹೌದಾ, ಇನ್ನೊಂದು ಇಪ್ಪತ್ತು ದಿನ ಬೇಕು, ಇನ್ನೊಂದು ಐದು ದಿನ ಬೇಕು, ಇನ್ನೊಂದು ಮೂರು ದಿನ ಬೇಕು ಅಂತ. ಅವ್ರು ಸೂರ್ಯನ ಬೆಳಕಿಗೆ ಹಿಡ್ಕೊಂಡು ನೋಡ್ಕೊಂಡು ಕರೆಕ್ಟಾಗಿ ಹೇಳ್ತಾ ಇದ್ರು, ಇಷ್ಟೇ ದಿನದಲ್ಲಿ ಹೊರಗಡೆ ಬರುತ್ತೆ ಅಂತ. ಎಲ್ಲ ಆಯುರ್ವೇದದಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ಕ್ಯಾನ್ಸರ್ಗೂ ಔಷಧಿ ಇದೆ. ಬಟ್ ಏನು ಅಂದರೆ ಅದು ಯಾರಿಗೂ ಹೇಳ್ಕೊಡದೆ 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 ನಶಿಸಿ ಹೋಗಿದೆ ಅಷ್ಟೇ. ಯಾವುದೇ ಕಾರಣಕ್ಕೂ ನೀವು ಆಯುರ್ವೇದಿಕ್ ಮೆಡಿಸನ್ಗೆ ಹೋಗದೆ ಇಂಗ್ಲೀಷ್ ಮೆಡಿಸನ್ಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಮುಗಿಸಿ ಆಮೇಲೆ ಏನಾದ್ರು ಅಕಸ್ಮಾತ್ ಗಾಯಗಳಿದೆ ಅಂದರೆ ನೀವು ಹಾಸ್ಪಿ ಆಯುರ್ವೇದಕ್ಕೆ ಬಂದು ನೀವು ಟ್ರೀಟ್ಮೆಂಟ್ನ ತಗೋಬೋದು.
ಸೊ ನಿಮ್ಮ ಪ್ರಕಾರ ಯಾರಿಗೆ ಹಾವು ಕಚ್ಚಿದ್ರು ಮೊದಲು ಆಸ್ಪತ್ರೆಗೆ ಹೋಗ್ಬೇಕು, ಮನೇಲೇನು ನೀವು ಚಿಕಿತ್ಸೆ ಕೊಡದೆ.
ಹಾಂ ಮೇಡಮ್, ಹೌದೌದು. ಗೋಲ್ಡನ್ ಅವರ್ಸ್ ಏನು ಹೇಳ್ತೀವಿ ಮೇಡಮ್, ಗೋಲ್ಡನ್ ಮಿನಿಟ್ಸ್ ಅಂತ, ಆದಷ್ಟು ಬೇಗ ಆದಷ್ಟು ಬೇಗ.
ಗೋಲ್ಡನ್ ಮಿನಿಟ್ಸ್ ಅಂದ್ರೆ ಆದಷ್ಟು ಬೇಗ.
ಈಗ ಫಾರ್ ಎಕ್ಸಾಂಪಲ್ ಇಲ್ಲಿಂದ ನಾನು ಟೂ ಅವರ್ಸ್ ಅಂತ ಹೇಳಿರ್ತೀನಿ, ಟೂ ಅವರ್ಸ್ ಏನು ತೊಂದರೆ ಆಗಲ್ಲ ಅಂತ. ಅವ್ರ ಮನೇಲಿ ಕೂತ್ಕೊಂಡು ಟೂ ಅವರ್ಸಾ ಓಕೆ, ಇನ್ನರ್ಧ ಟೀ ಕುಡ್ಕೊಂಡು ಆಮೇಲೆ ಹೋಗೋಣ ಅಂತ ಬೇಡ.
ಹಂಗೆ ಮಾಡಬಾರ್ದು
ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಆಸ್ಪತ್ರೆಗೆ ಹೋದರೆ ನಮಗೆ ಒಳ್ಳೇದು ಮೇಡಮ್.
ಸರ್. ಈಗ ಹಾವುಗಳಲ್ಲಿ ಎಷ್ಟೋ ಪ್ರಭೇದಗಳಿದೆ, ಅದು ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹಾಂ ಹೌದು ಮೇಡಮ್.
ಕೆಲ
ಓಕೆ, ನಮ್ಮ ಭಾರತ ದೇಶದಲ್ಲಿ ಒಟ್ಟು ಮುನ್ನೂರು ಜಾತಿ ಅಧಿಕ ಹಾವುಗಳಿವೆ. ಅದರಲ್ಲಿ ನಾಲ್ಕು ವಿಷಪೂರಿತ ಹಾವುಗಳು ಮಾತ್ರ ನಮ್ಮ ಮನುಷ್ಯನ ಸುತ್ತಮುತ್ತ ವಾಸಿಸ್ತವೆ. ಮೇಡಮ್, ನೀವು ಇದನ್ನ ಅಬ್ಸರ್ವ್ ಮಾಡ್ಬೋದು. ಅಂದ್ರೆ ಹಾವು ಹಾವು ಅಂದ ತಕ್ಷಣ, ಯಾವುದೇ ಕಚ್ಚಿದೆ ಅಂದ ತಕ್ಷಣ ನಾಗರಹಾವು ಅಂತಾನೆ ಹೇಳ್ತಾರೆ. ಈ ನಾಲ್ಕು ಜಾತಿಯ ಹಾವುಗಳಿಗೆ ಮಾತ್ರ ವಿಷ ಇರುತ್ತೆ ಮೇಡಮ್. ಮೊದಲನೇದು ನಾಗರ ಹಾವು. ನೀವು ನೋಡಿರ್ತೀರಾ, ಯಾವ್ದಾದ್ರು ಡಿಸ್ಟರ್ಬ್ ಆದ್ರೆ, ಅಕಸ್ಮಾತ್ ಹೋಗ್ತಾ ಇದ್ದದಕ್ಕೆ ಏನಾದರೂ ತೊಂದರೆ ಆದ್ರೆ ಹೆಡೆ ಎತ್ತುತ್ತೆ. ಹೆಡೆ ಎತ್ತೋದು ಆಶೀರ್ವಾದ ಮಾಡೋಕ್ಕಲ್ಲ, ನಾನು ನನ್ನ ಹತ್ರ ವಿಷ ಇದೆ ಬಂದರೆ ಕಚ್ತೀನಿ ಅಂತ ವಾರ್ನ್ ಮಾಡೋಕ್ಕೆ. ಮೊದಲನೇದು ನಾಗರ ಹಾವು. ಎರಡನೇದು ಕಟ್ಟು ಹಾವು, ಕಾಮನ್ ಕ್ರೇಟ್ ಅಂತ ಕರಿತೀವಿ. ನೇರಳೆ ಕಪ್ಪು ಬಣ್ಣ ಇರುತ್ತೆ, ಅದ್ರ ಮೇಲೆ ಬಿಳಿ ಬಿಳಿ ಎರಡು ಪಟ್ಟೆಗಳನ್ನ ದೂರ ದೂರದಲ್ಲಿ ನಾವು ಕಾಣಿಸ್ಬೋದು. ಮೂರನೇದು ಕೊಳಕು ಮಂಡಲ. ಕೊಳಕು ಮಂಡಲ ಹೆಂಗಿರುತ್ತೆ ಅಂದ್ರೆ ದಪ್ಪನೆಯ ದೇಹ ಇರುತ್ತೆ, ಟ್ರಯಾಂಗಲ್ ಹೆಡ್ ಇರುತ್ತೆ. ಬಾಡಿ ಮೇಲೆ ನೀವು ಚೆಕ್ ಮಾಡುವ ಇದು ಸರಿಯಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಬಾದಾಮಿ ಆಕಾರದ ಚಿಹ್ನೆಗಳನ್ನ ಕಾಣಿಸ್ಬೋದು. ಇನ್ನೊಂದು ಸಾಸ್ಕೇಲ್ಡ್ ವೈಪರ್ ಅಂತ ಕರಿತೀವಿ. ಅದು ನಮಗೆ ನಮ್ಮ mysore ಭಾಗದಲ್ಲಿ ತುಂಬಾ ವಿರಳ ಅಂತಾನೆ ಹೇಳ್ಬೋದು. ಯಾವುದು ಕಲ್ಲಿನ ಪ್ರದೇಶಗಳು, ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಅದು ನಮ್ಗೆ ಸಿಗುತ್ತೆ. ತುಂಬಾ ಚಿಕ್ಕದು, ಅಂದ್ರೆ ಒಂದರಿಂದ ಒಂದೂವರೆ ಅಡಿ ತನಕ ಬೆಳೆಯುತ್ತೆ. ತಲೆ ಮೇಲೆ ಪ್ಲಸ್ ಆಕಾರದ ಸೈನ್ ಇರುತ್ತೆ. ಅದು ಸಾಸ್ಕೇಲ್ಡ್ ವೈಪರ್ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ಸಾ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅರ ಅರ ಸೌಂಡ್ ಆಗುತ್ತಲ್ಲ ಈ ತರ. ಅದು ಬಾಯಲ್ಲಿ ಸೌಂಡ್ ಮಾಡಲ್ಲ, ಬೇರೆ ಯಾವುಗಳೆಲ್ಲ ಬಾಯಲ್ಲಿ ಸೌಂಡ್ ಮಾಡಿದ್ರೆ ಇದು ತನ್ನ ಆ, ಚರ್ಮನ ಉಜ್ಜಿ ಈ ತರ ಸೌಂಡ್ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನ ಸಾಸ್ಕೇಲ್ಡ್ ವೈಪರ್ ಅಂತ ಕರಿತೀವಿ. ಇದು ಇದು ಬಿಟ್ಟು ಇನ್ನು ಎರಡು ಜಾತಿಯ ಹಾವುಗಳಿಗೆ ವಿಷ ಇರುತ್ತೆ. ಇದು ಮಾನವನ ಸುತ್ತಮುತ್ತ ವಾಸಿಸ್ತಲ್ಲ. ಇದ್ಯಾವುದು ಅಂದ್ರೆ ಮೊದಲನೇದು ಕಾಳಿಂಗ ಸರ್ಪ, ಇನ್ನೊಂದು ಕಡಲ ಹಾವು. ಕಾಳಿಂಗ ಸರ್ಪಗಳು ವೆಸ್ಟರ್ನ್ ಘಾಟಲ್ಲಿ ಬದುಕುತ್ತವೆ, ಆ ತೋಟಗಳಿಗೆಲ್ಲ ಬರುತ್ತೆ. ಅಂದ್ರೆ ಅದಕ್ಕೆ ಯಾವಾಗ್ಲೂ ತುಂಬಾ ತಣ್ಣನೆ ಜಾಗ ಬೇಕು, ಕೋಲ್ಡ್ ಟೆಂಪರೇಚರ್ ಬೇಕು, ಅಲ್ಲಿ ಅದು ಬದುಕುತ್ತೆ. ಇನ್ನೊಂದು ಕಡಲ ಹಾವು ಮನುಷ್ಯನ ಸಂಪರ್ಕಕ್ಕೆ ಬರಲ್ಲ, ಅದು ಅದು ಕಡಲಲ್ಲೇ ಇರುತ್ತೆ. ಈ ಎರಡು ಜಾತಿಯ ಹಾವುಗಳಿಗೂ ವಿಷ ಇದೆ, ಬಟ್ ಮನುಷ್ಯನ ಸುತ್ತಮುತ್ತ ವಾಸಿಸಲ್ಲ.
ಸರ್, ಹಾವಿಗೆ ಹಾಲು ಇಡ್ತಾರಲ್ಲ, ಹಾಲು ಇಡಬೇಕಾ?
ಹಾ ಮೇಡಮ್.
ಅದು ಏನು ಪುಣ್ಯ ಬರುತ್ತೆ, ಹಾವುಗಳು ಆಹಾರ ಸಿಗುತ್ತೆ ಅಲ್ವಾ ಅಂತ.
ಆ ಓಕೆ ಮೇಡಮ್, ಹಾವಿನ ಆಹಾರ ಹಾಲಲ್ಲ. ಈಗ ಯಾಕಂದ್ರೆ ಕಾಡಲ್ಲಿರೋ ಹಾವುಗಳು ಕಾಡು ಮಧ್ಯೆ ನಂದಿನಿ ಡೈರಿ ಇಲ್ವಲ್ಲ ಮೇಡಮ್, ಅಲ್ಲೋಗಿ ಹಾಲು ಕುಡಿಯೋಕ್ಕೆ. ಅದಕ್ಕೋಸ್ಕರ ಯಾವ ಹಾಲು ಕೊಡಬಾರ್ದು ಮೇಡಮ್.
ಅದಕ್ಕೆ ಹಾಲು ಕೊಡ್ಬೇಕಾ?
ಈಗ ಅದೇ ಹೇಳದ್ನಲ್ಲ, ಈಗ ಕಾಡಲ್ಲಿರೋ ಹಾವುಗಳು ಎಲ್ಲೋಗಿ ಹಾಲು ಕುಡಿತವೆ.
ಹ್ಮ್.
ಅದಕ್ಕೋಸ್ಕರ ಯಾವುದೇ ಪ್ರಾಣಿಯ ಸಾರಿ ಯಾವುದೇ ಹಾವುಗಳು ಹಾಲನ್ನ ಕುಡಿಯಲ್ಲ. ಹಾವಿನ ಆಹಾರ ಹಾಲಲ್ಲ. ಅಕಸ್ಮಾತ್ ಏನಾದರೂ ನೀವು ಅದಕ್ಕೆ ಫೋರ್ಸ್ ಮಾಡಿ ಹಾಲನ್ನ ಕುಡಿಸ್ತೀರ ಅಂದ್ರೆ ಹಾವು ಸತ್ತೋಗುತ್ತೆ. ಯಾಕಂದ್ರೆ ಅದು ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಅದ್ರ ಸೈಕಲ್ ಅಲ್ಲಿ ಹಾಲು ಕುಡದೇ ಇರಲ್ಲ. ನಾವು ಫೋರ್ಸ್ ಮಾಡಿದಾಗ, ಈಗ ನಮಗೆ ತಗೊಳ್ಳಿ, ಯಾವ್ದಾದ್ರು ಒಂದು ಮನುಷ್ಯನಿಗೆ ನಮಗೆ ಫುಡ್ ಹ್ಯಾಬಿಟ್ ಆಗಿದೆ ಅಂದ್ರೆ ಅದು ಬಿಟ್ಟು ಬೇರೆ ಯಾವುದೇ ಫುಡ್ನ ತಗೊಂಡ್ರೆ ನಮ್ಗೆ ಯಾವ ಥರ ವಾಮಿಟ್ ಆಗುತ್ತೋ ಅದೇ ಥರ ವಾಮಿಟ್ ಆಗುತ್ತೆ. ಜಾಸ್ತಿ ಫೋರ್ಸ್ ಮಾಡಿ ಕುಡಿಸಿದ್ರೆ ಹಾವುಗಳು ಸತ್ತೋಗ್ತವೆ. ನಾವೇನು ಮಾಡ್ತೀವಿ, ಷಷ್ಠಿ ಮತ್ತು ನಾಗಪಂಚಮಿ ಎಲ್ಲ ಬಂದಾಗ ಒಂದು ಹುತ್ತ ಸೆಲೆಕ್ಟ್ ಮಾಡ್ತೀವಿ, ಸುತ್ತ ಕ್ಲೀನ್ ಮಾಡ್ತೀವಿ. ಕಾಂಪಿಟೇಷನ್, ನೀವು ಒಂದು ಲೀಟ್ರ್ ಹಾಕಿದ್ರೆ ನಾನು ಎರಡು ಲೀಟ್ರು, ನೀವು ಮೂರು ಲೀಟ್ರ್ ಹಾಕಿದ್ರೆ ನಾನು ನಾಲ್ಕು ಲೀಟ್ರು. ಅದು ಬರೀ ಹಾಲು ಹಾಕ್ತೀವ ಇಲ್ಲ, ಹಾಲು ಜೊತೆ ತುಪ್ಪ ಹಾಕ್ತೀವಿ, ತುಪ್ಪದ ಜೊತೆ ಬೆಣ್ಣೆ ಹಾಕ್ತೀವಿ, ಬೆಣ್ಣೆ ಜೊತೆ ಅರಿಶಿನ ಕುಂಕುಮ ಹಾಕ್ತೀವಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಕೆಮಿಕಲ್ಲು ಪೇಸ್ಟ್ ಥರ ಆಗುತ್ತೆ. ನೀವೇನು ಮಾಡ್ತೀರಾ, ಹುತ್ತದ ಒಳಗಡೆ ಹಾಕ್ತೀರಾ. ಹುತ್ತದ ಹುತ್ತ ಏನು, ಮಣ್ಣು. ಮಣ್ಣು ನೀವು ಯಾವಾಗ ಒಳಗಡೆ ಬಿಟ್ರೋ ಎಲ್ಲ ಸೇರಿ ಪೇಸ್ಟ್ ಥರ ಆಗುತ್ತೆ. ಅಕಸ್ಮಾತ್ ಏನಾದರೂ ಹಾವು ಒಳಗಡೆ ಇದ್ದು ಹಾವು ಸುತ್ತಕ್ಕೆ ಟ್ರ ಅಂದರೆ ಹೋಗ್ಲೇಬೇಕು. ನಮ್ಮ ಮೇಲ್ಗಡೆ ನಾವಿರ್ತೀವಿ, ಒಳಗಡೆ ಅದಕ್ಕೆ ಹೋಗಕ್ಕೆ ಜಾಗ ಇರಲ್ಲ. ಉಸಿರಾಡಕ್ಕೆ ಬೇಕು ಅಂದರೆ ಒಳಗಡೆ ಸುತ್ತುತ್ತಾ ಸುತ್ತುತ್ತಾ ಏನಾಗುತ್ತೆ, ಮೂಗಿನ ಹೊಳ್ಳೆ ಒಳಗಡೆ ಹೋಗಿ ಆ ಪೇಸ್ಟ್ ಏನು ನಾವು ಹಾಕಿದೀವಲ್ಲ ಆ ಪೇಸ್ಟ್ ಎಲ್ಲ ಸೇರ್ಕೊಳ್ಳುತ್ತೆ. ನಮ್ಮ ಥರ ಬೆರಳಿಲ್ಲ ಮೂಗು ಕೈ ಹಾಕೊಂಡು ತೊಗೊಳಕ್ಕೆ. ಅವಾಗ ಏನಾಗುತ್ತೆ, ಉಸಿರಾಟಿದ್ದ ತೊಂದರೆಯಿಂದ ಹಾವುಗಳು ಸತ್ತೋಗ್ತವೆ. ದಯವಿಟ್ಟು ನೀವು ಪೂಜೆ ಮಾಡಿ ಆ ಹಾವನ್ನ ಕೊಲ್ಬೇಡಿ ಅಂತ ಕೇಳ್ತೀವಿ. ಆ ಹಾ ಯಾವುದೇ ಪ್ರ ಪ್ರ ಹಾವು ಹಾಲನ್ನ ಕುಡಿಯಲ್ಲ.
ಹಾಲಂತೂ ಕೊಡಬೇಡಿ, ಹಾಲು ಮೊಸರು ಕೊಡಬೇಡಿ.
ಪೂಜೆ ಮಾಡಿ ಪ್ರಾಣ ತೆಗಿಬೇಡಿ. ನಿಮ್ಗೇನಾದರೂ ಹಂಗೆ ಮಾಡಲೇಬೇಕು ಅಂದರೆ ಅದೇ ದೇವಸ್ಥಾನದ ಹೊರಗಡೆ ಮಕ್ಕಳು ಕೂತಿರ್ತಾರೆ, ನಾಯಿಗಳು ಕೂತಿರ್ತವೆ. ದಯವಿಟ್ಟು ಅವ್ರಿಗೆ ಆ ಅವ್ರಿಗೆ ಬೇಕು ಅದು, ಆಯಿತಾ. ಹಾಲು ಅವ್ರು ಕೊಟ್ಟರೆ ಒಂದಿನ ಅರ್ಧ ದಿನದ ಅವ್ರದ್ದು ಜೀವನನಾದರೂ ಆಗುತ್ತೆ, ಆಯಿತಾ. ದಯವಿಟ್ಟು ಅಂಥವ್ರಿಗೆ ಕೊಡಿ. ಇಲ್ಲ ಅಕಸ್ಮಾತ್ ಹೊರಗಡೆ ಬೀದಿ ನಾಯಿಗಳಿರುತ್ತೆ, ಅವಕ್ಕೆ ಹಾಲು ಬೇಕು, ಅವು ಕೇಳ್ತಾ ಇರ್ತವೆ, ಅಂಥವ್ರು ಕೊಡಿ, ನಿಮ್ಗೆ ಪುಣ್ಯ ಬರುತ್ತೆ. ಈ ಥರ ಪೂಜೆ ಮಾಡಿ ಹಾವುಗಳನ್ನ ಕೊಲ್ಬೇಡಿ.
ಸರ್, ಈಗ ಮನೆಗೆ ಮನೇಲಿ ಹಾವು ಕಾಣಿಸ್ಕೊಳುತ್ತೆ, ತಕ್ಷಣ ಏನ್ ಮಾಡ್ಬೇಕು?
ಹಾಂ ಮೇಡಮ್. ಈಗ ಯಾವುದೇ ಮನೆಗೆ ಒಂದು ಹಾವು ಬಂದರೂ ನಮ್ಮ ಜನ ಏನು ಮಾಡ್ತಾರೆ, ಅಕಸ್ಮಾತ್ ಏನಾದ್ರು ಅಡುಗೆ ಮನೇಲಿ ಕಾಣಿಸ್ತು ಅಂದರೆ ಅಡುಗೆ ಮನೆ ಬಾಗ್ಲು ಹಾಕಲ್ಲ, ಡೈರೆಕ್ಟಾಗಿ ಬಂದು ಮೇನ್ ಡೋರ್ ಹಾಕಿ ಹೊರಗಡೆ ಬಂದು ನಿಂತ್ಕೊಬಿಡ್ತಾರೆ. ಈಗ ಅಕಸ್ಮಾತ್ ಏನಾದರೂ ಅಡುಗೆ ಮನೆ ಹತ್ರನೇ ನಿಂತ್ಕೊಂಡು ನೀವು ಎಲ್ಲಿ ಹೋಗ್ತಾ ಇದೆ ಅದನ್ನು ಅಬ್ಸರ್ವ್ ಮಾಡಿ ನಮಗೆ ಫೋನ್ ಮಾಡಿದ್ರೆ ನಾವೇನು ಮಾಡ್ತೀವಿ, ಬರ್ತೀವಿ, ಹಾವನ್ನ ಹಿಡ್ಕೊಂಡು ಹೊರ್ಟೋಗ್ತೀವಿ. ಅಡುಗೆ ಮನೆ ಒಂದು ಕಿಟಕಿ ಓಪನ್ ಆಗಿರುತ್ತೆ, ಹಾವು ನೀವು ಹೊರಗಡೆ ಹೋದ ತಕ್ಷಣ ಹಾವುನು ಹೊರಗಡೆ ಹೊರಟೋಗಿರುತ್ತೆ, ಆಯಿತಾ. ನಾವು ಬರ್ತೀವಿ, ಹುಡುಕ್ತೀವಿ, ಎಲ್ಲ ಕಡೆ ಹುಡುಕ್ತೀವಿ, ಇಡೀ ಮನೆ ಹುಡುಕ್ತೀವಿ, ಜಾಲಾಡ್ತೀವಿ, ಸಿಗಲ್ಲ. ಹಾವು ಹೊರಟೋಗಿದೆ ಕಿಟಕಿಯಿಂದ, ಬಟ್ ನಿಮ್ಮ ತಲೆಯಲ್ಲಿ ಹಾವಿದೆ. ನಿಮ್ಗೆ ಹಾವು ಹಿಡಿಯೋ ತನಕ ಸಮಾಧಾನ ಇಲ್ಲ. ಹಾವು ಹೋಗಿದ್ರು ನಿಮ್ಮ ತಲೆಯಿಂದ ಹೋಗಿರಲ್ಲ. ಅದಕ್ಕೆ ಹೇಳೋದು, ಹಾವು ಎಲ್ಲಾದರೂ ಯಾವುದೇ ಒಂದು ಜಾಗದಲ್ಲಿ ಕಾಣಿಸ್ಕೊಂಡ್ರು ನೀವು ದೂರದಲ್ಲಿ ನಿಂತ್ಕೊಂಡು ಅಬ್ಸರ್ವ್ ಮಾಡಿ. ಯಾವುದೇ ಕಾರಣಕ್ಕೂ ಹಾವುಗಳು ನಿಮ್ಮನ್ನ ಅಟ್ಟಾಡಿಸ್ಕೊಂಡು ಬಂದು ಕಚ್ಚಲ್ಲ. ನೀವೇನಾಗುತ್ತೆ, ಹಾವು ನಾನು ಹೇಳ್ತಾ ಇದ್ದೀನಿ ಕಿಟಕಿಯಿಂದ ಹೊರಗಡೆ ಹೋಗಿರುತ್ತೆ, ನೀವು ಹೊರಗಡೆ ಹೋಗಿರ್ತೀರ, ನಾವು ಬರ್ತೀವಿ, ಹಾವಿಲ್ಲ ಅಂತ ಹೇಳ್ತೀವಿ, ನಿಮ್ಮ ತಲೆಯಲ್ಲಿ ಹಾವು ಹೋಗಿರಲ್ವಾ, ನೀವು ಅಡುಗೆ ಮನೆಗೆ ಹೋಗೋಕೆ ಆಗಲ್ಲ.
ಯಾವಾಗ ನಾವು ಹಿಡ್ಕೊಂಡು ಹೋಗ್ತೀವಿ, ಇಲ್ಲ ಕಣ್ಣಿಂದ ನೀವೇ ನೋಡ್ತೀರಲ್ಲ ಹಾವು ಹೊರಗಡೆ ಹೋಗೋದು, ಅವಾಗ ನಿಮ್ಗೆ ಸಮಾಧಾನ ಆಗುತ್ತೆ. ಅದಕ್ಕೇನೆ ದೂರದಲ್ಲಿ ನಿಂತ್ಕೊಂಡು ಅಬ್ಸರ್ವ್ ಮಾಡಿಕೊಂಡು ನೀವು ನಮಗೆ ಫೋನ್ ಮಾಡಿದ್ರೆ ನಾವು ಆದಷ್ಟು ಬೇಗ, ಯಾಕಂದರೆ ನಮಗೂ ಕೆಲಸ ಕಾರ್ಯಗಳಿರುತ್ತೆ. ಈಗ ನಿಮಗೆ ಗೊತ್ತು ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ, ಮಳೆ ಬರ್ತಾ ಇರುತ್ತೆ, ನೀವು ಪದೇ ಪದೇ ಫೋನ್ ಮಾಡಿದ್ರೆ ನಾವು ಫೋನ್ ಎತ್ತಕ್ಕಾಗಲ್ಲ. ದೂರದಲ್ಲಿ ನಿಂತ್ಕೊಂಡು ನೀವು ನೋಡ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಆದಷ್ಟು ಬೇಗ ನಾವು ಬಂದು ಅದನ್ನು ಸಂರಕ್ಷಣೆ ಮಾಡ್ತೀವಿ.
ಸರ್, ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಕೇಳಿದ್ರಲ್ವಾ, ಅದು ಅಂದ್ರೆ ನಿಜವಾಗ್ಲೂ ಹಾವುಗಳ ದ್ವೇಷ ಸಾಧಿಸುತ್ತಾ ಸರ್?
ಹಾಂ ಮೇಡಮ್, ಹಾಂ ಮೇಡಮ್. ಆ ಹಾವಿನ ದ್ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ. ಹಾವುಗಳು ಹನ್ನೆರಡು ವರ್ಷ ಬದುಕಲ್ಲ, ನಾವು ನೂರು ವರ್ಷ ಬದುಕಲ್ಲ. ಏನಾಗುತ್ತೆ ಅಂದರೆ ಫಿಲಿಮ್ ರಿಲಿಕ್ಸ್ ಲಿರಿಕ್ಸ್ಗೋಸ್ಕರ ಬರ್ದಿದಾರಷ್ಟೇ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಹಾವು ನಮ್ಗೆ ಅಟ್ಟಾಡಿಸ್ಕೊಂಡು ಬಂದು ಕಚ್ಚುತ್ತೆ, ಇಲ್ಲ ಮಚ್ಚರ ಇಟ್ಕೊಂಡು ಕಚ್ಚುತ್ತೆ ಅಂತ ಹೇಳೋದು ತುಂಬ ಸುಳ್ಳು. ಯಾಕಂದರೆ ಇಲ್ಲ ಇಲ್ಲ ಇಲ್ಲ, ನೀವ್ಯಾರು ನಾನ್ಯಾರು ಅಂತಾನೆ ಗೊತ್ತಾಗಲ್ಲ ಹಾವಿಗೆ.
ನೆನಪಿಟ್ಕೊಂಡು ಬಂದು ಕಚ್ಚುತ್ತೆ ಹುಡ್ಕೊಂಡು.
ಅಂದರೆ ನಾವು ಯಾವ ಥರ ಎಕ್ಸ್ರೇ ಕಾಣಿಸ್ತೀವಲ್ಲ, ಎಕ್ಸ್ರೇ ನೋಡಿರ್ತೀರಲ್ಲ ನೀವು, ಇಲ್ಲ ಹಳೆ ನೆಗೆಟಿವ್ ನೋಡಿರ್ತೀರಲ್ವ ಮೇಡಮ್, ಅದೇ ಥರ ನಾವು ನೀವು ಕಾಣಿಸ್ತೀವಿ. ಯಾ ಅಂದರೆ ಯಾವುದೋ ಒಂದು ಹಾವಿಗೆ ನೀವು ಹೊಡೆದಿರ್ತೀರ, ಅದು ಪುನಃ ಬಂದು ನಮಗೆ ಕಚ್ಚುತ್ತೆ ಮಾಡುತ್ತೆ. ಅದೆಲ್ಲ ಏನಾಗುತ್ತೆ ಅಂದರೆ ಹಿರೀಕರು ಇದನ್ನೆಲ್ಲ ಏನಕ್ಕೆ ಹೇಳಿದ್ದಾರೆ ಅಂದರೆ, ನಾನು ಅಕಸ್ಮಾತ್ ಅದಕ್ಕೆ ಹೊಡೆದ್ರೆ ಅದು ನಮಗೆ ಬಂದು ಮಚ್ಚರ ತಿರ್ಸ್ಕೊಳ್ಳುತ್ತೆ, ಆ ಒಂದು ಕಾರಣದಿಂದ ಅಂದ್ರೂ ನಾವು ಅದಕ್ಕೆ ತೊಂದರೆ ಕೊಡಬಾರ್ದು ಅಂತ ಹೇಳಿರ್ತಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಯಾಕಂದ್ರೆ ಏನೇ ಹೇಳಿದ್ರು ಅವರು ಸೈಂಟಿಫಿಕ್ ಆಗೇ ಹೇಳಿರ್ತಾರೆ. ನೋಡಿ ನೀವು ನಮ್ಮ ತುಂಬ ನಮ್ಮ ಹಿರೀಕರು ತುಂಬ ಬುದ್ಧಿವಂತರು ಅಂತ ಹೇಳೋಕ್ಕೆ ಊರ ಮಧ್ಯೆ ಬಂದು ಅರಳಿ ಮರ ಇಟ್ಟರು, ಊರಾಚೆ ಆ ಹುಣಸೆ ಮರ ಇಟ್ಟರು. ಅವ್ರು ತುಂಬ ಬುದ್ಧಿವಂತರು, ಇಲ್ಲಿಗೆ ಗಾಳಿ ಬೇಕು ಆಯ್ತಾ, ಅಕಸ್ಮಾತ್ ನಮ್ಗೆ ಹುಣ್ಸೆಹಣ್ಣು ಬೇಕು, ಹುಣ್ಸೆಹಣ್ಣು ಬೇಕು ಅಂದರೆ ಗಾಡಿ ಅಂದರೆ ಊರಿಂದ ಹೊರಗಡೆ ಇಟ್ಟಿದ್ದಾರೆ. ಅಕಸ್ಮಾತ್ ನಮ್ಗೆ ಏನಾದರೂ ಹುಣಸೆ ಮರದ ಕೂ ಕೆಳಗಡೆ ಕೂತ್ಕೊಂಡ್ರೆ ತಲೆ ಸುತ್ತ ಬರುತ್ತೆ, ನೀವು ನೋಡಿರ್ಬೋದು. ಅದಕ್ಕೋಸ್ಕರ ಈ ಥರ ಏನಿದೆ ಎಲ್ಲ ಅಂದರೆ ಸೈಂಟಿಫಿಕ್ ಆಗೇ ಹೇಳಿರ್ತಾರೆ, ನಮ್ಗದು ಅರ್ಥ ಆಗಿರಲ್ಲ ಅಷ್ಟೆ.
ಸರ್, ನೀವು ಎಂಥ ಕೆಲಸ ಮಾಡ್ತಿದ್ದೀರ ಅಂದ್ರೆ ನಿಮ್ಮ ಜೀವನ ಪಣಕ್ಕಿಟ್ಟು ಬೇರೆಯವ್ರ ಜೀವನ ಉಳಿಸ್ತಾ ಇದ್ದೀರಾ.
ಹಾಂ ಹಾಂ
ಇಂಥ ಒಂದು ಉತ್ತಮವಾದ ಸಮಾಜಮುಖಿ ಕೆಲಸ ಮಾಡ್ತಿದ್ರಲ್ಲ, ನಿಮ್ಗೆ ಸರ್ಕಾರದಿಂದ ಏನಾದ್ರು ಧನ ಸಹಾಯ ಆ ಥರ ಬರ್ತಿದ್ಯಾ ಸರ್?
ಹಾಂ ಮೇಡಮ್. ಮೇಡಮ್ ಇದು ನಮಗೆ ಪ್ರಾಣಿಗಳು ಉಳಿಬೇಕು, ಪ್ರಾಣಿಗಳನ್ನ ರಕ್ಷಣೆ ಮಾಡಬೇಕು ಅಂತ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಅಂದರೆ ನಾನೀಗ ಒಂದು ಹದಿನೈ ಹದಿನಾರು ಹದಿನೇಳು ವರ್ಷದಿಂದ ಮಾಡ್ತಾ ಇದ್ದೀನಿ. ಶಾಮಣ್ಣ ನಮ್ಮ ಗುರುಗಳು ನಲವತ್ತು ಐವತ್ತು ವರ್ಷದಿಂದ ಈ ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ. ಸರ್ಕಾರದಿಂದ ಯಾವುದೇ ಸವಲತ್ತಾಗಲಿ ಸೌಲಭ್ಯ ಆಗಲಿ ನಮಗೆ ಇಲ್ಲ ಮೇಡಮ್. ಅಂದರೆ ಆ ಅರಣ್ಯ ಇಲಾಖೆಯಿಂದ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅದನ್ನು ರಕ್ಷಣೆ ಮಾಡೋಕ್ಕೆ. ಯಾವುದೇ ಒಂದು ಜೀವಿಯಾಗಲಿ ಯಾವುದೇ ಒಂದು ರೂಪಾಯಿನೂ ದುಡ್ಡು ಬರಲ್ಲ.
ನಿಮ್ಗೆ ಧನ ದುಡ್ಡು ಬರಲ್ಲ.
ಎಲ್ಲಾದರೂ ನಾವು ಸಂರಕ್ಷಣೆ ಮಾಡೋಕ್ಕೆ ಹೋದರೆ ಅವ್ರಾಗ ಅವ್ರು ಕೊಟ್ಟರೆ ನಾವು ತಗೋತೀವಿ, ನಾವು ಡಿಮ್ಯಾಂಡ್ ಮಾಡಲ್ಲ. ನಾನು ಡಿಮ್ಯಾಂಡ್ ಮಾಡ್ತೀನಿ ಎಲ್ಲಿ ಅಂದರೆ ಅವ್ರು ಫೋನ್ ಮಾಡಿ ಅವ್ರು ಇನ್ನೂ ಕಟ್ ಮಾಡಿರಲ್ಲ, ಅವ್ನಿಗೆ ಮಾಡಿದ್ದೀನಿ ಅಲ್ಲವನೇ ಇಲ್ಲವನೇ ಅಂತ ಯಾವಾಗ ಅವ್ರು ಜೋರಾಗಿ ಮಾತಾಡ್ತಾರೋ ಅಲ್ಲಿ ಇಪ್ಪತ್ತು ಸತಿ ಫೋನ್ ಮಾಡ್ತಾರೋ ಅವ್ರ ಹತ್ರ ಕೇಳಿಸ್ಕೋತೀವಿ ಹೊರತು ಯಾವುದೇ ಒಂದು ಮನೆಗೆ ಹೋದರೂ ನಾವಾಗ ನಾವು ಕೇಳಿಸ್ಕೊಳ್ಳಲ್ಲ, ಕೊಟ್ಟರೆ ತಗೋತೀವಿ. ಯಾಕಂದರೆ ಈಗ ನಮ್ಮದು ದಿನನಿತ್ಯದ ಖರ್ಚುಗಳಿರ್ತವೆ, ನಾವು ನೋಡಬೇಕು. ಯಾಕಂದರೆ ನಾವು ಅಲ್ಲಿ ಖರ್ಚು ಮಾಡಿ ನಾವು ಇಲ್ಲಿ ತಂದಾಕ್ತಾ ಇದ್ದೀವಿ, ಇದರಿಂದ ನಮಗೇನು ಧನ ಸಹಾಯ ಆಗಲ್ಲ. ಯಾವುದೇ ಒಂದು ಮನೆಗೆ ಹೋದ್ರೂ ಬಡವ್ರ ಮನೇಲಿ ಕೊಟ್ಬಿಡ್ತಾರೆ ನೂರು ಇನ್ನೂರು, ಅವ್ರ ಅವರೇ ಕೈ ಇದು ಮಾಡ್ತಾರೆ. ದೊಡ್ಡ ದೊಡ್ಡ ಮನೆಗಳಲ್ಲಿ ನಮ್ಗೆ ಯಾರು ದುಡ್ಡು ಕೊಡಲ್ಲ ಮೇಡಮ್.
ಇದು ವಿಪರ್ಯಾಸ.
ಹೌದು. ಆಮೇಲೆ ನಾವೇನಾದ್ರೂ ಕೈ ತೊಳಿಯಕ್ಕೆ ಸೋಪ್ ಏನಾದ್ರು ಕೇಳಿದ್ರೆ ಬಡವ್ರ ಮನೇಲಿ ಹೋದ್ರೆ ಹೊಸ ಸೋಪ್ ತಂದು ಕೊಡ್ತಾರೆ, ನಾವು ಮೈ ತೊಳೆದು ಬಿಟ್ಟಿದೀವಿ, ನಮ್ಮ ಇದು ನಿಮಗ್ ಬೇಡ ಅಂತ. ಎಲ್ಲಾದ್ರೂ ದೊಡ್ಡ ಮನೇಲಿ ಕೇಳಿದ್ರೆ ಏನ್ ಮಾಡ್ತಾರೆ, ಎಲ್ಲ ಮುಗಿದು ಲಾಸ್ಟ್ ಇರುತ್ತಲ್ಲ ಅದ್ರಲ್ಲಿ ಮುರಿದ್ಬಿಟ್ಟು ಹಿಂಗ್ ಕೊಡ್ತಾರೆ.
ಸರ್, ಹಾವು ಎಷ್ಟು ವರ್ಷ ಬದುಕುತ್ತೆ ಸರ್?
ಆ ಮೇಡಮ್, ಹಾವು ಒಂದ್ಸತಿ ಆ ಈಗ ಒಂದು ಗಂಡು ಒಂದು ಹೆಣ್ಣು ಮೇಟ್ ಆದ್ರೆ ಮೇಟಾಗಿ ಅರವತ್ತು ದಿನದಲ್ಲಿ ಮೊಟ್ಟೆಯನ್ನ ಹಾಕತ್ತೆ. ಮೊಟ್ಟೆ ಹಾಕಿ ಅರವತ್ತು ದಿನಕ್ಕೆ ಮರಿಗಳು ಹೊರಗಡೆ ಬರ್ತವೆ. ಯಾವುದೇ ಒಂದು ಮರಿ ಅಂದ್ರೆ ಹೊಟ್ಟೆ ಒಳಗಡೆಯಿಂದ ಮರಿ ಆ ಹೊರಗಡೆ ಬರುತ್ತಲ್ಲ, ಹೊರಗಡೆ ಬಂದಾಗ ಯಾವುದೇ ತಾಯಿ ಆಗ್ಲಿ ತಂದೆ ಆಗ್ಲಿ ಅದಕ್ಕೆ ಫೀಡ್ ಮಾಡಲ್ಲ. ಅದಾಗ ಅದೇನೆ ಫುಡ್ ಮತ್ತು ನೀರ್ನ ಉಡ್ಕೊಳ್ಳುತ್ತೆ, ಆಹಾರ ಮತ್ತು ನೀರ್ನ ಉಡ್ಕೊಂಡೋಗಿ ತಿನ್ನತ್ತೆ. ಡೇ ಒನ್ ಇಂದ ಕೂಡ ಅದ್ರ ಆಹಾರನ ಅದೇ ಉಡ್ಕೊಳ್ಳುತ್ತೆ, ಅದ್ರ ನೀರ್ನ ಅದೇ ಉಡ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಅದ್ರ ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ಬಂದು ಫೀಡ್ ಮಾಡಲ್ಲ. ಈಗ ಹುಲಿಗಳು ನೋಡಿರ್ಬೋದು ನೀವು, ನಾನ್ ನೋಡಿರೋ ಪ್ರಕಾರ ಹುಲಿಗಳು ಒಂದೂವರೆಯಿಂದ ಎರಡು ವರ್ಷದ ತನಕ ಮರಿಗಳನ್ನ ಸಾಕತ್ತೆ, ಆನೆ ಮೂರ್ ವರ್ಷ ಸಾಕತ್ತೆ, ಮನುಷ್ಯ ಇರೋ ತನಕ ಸಾಕ್ತಾನೆ. ಆ ತರ ಹಾವುಗಳ ಆ ತರ ಅಲ್ಲ, ಊಟದಿಂದ ಅದರ ಆಹಾರ ಅದರ ನೀರ್ನ ಅದೇ ಉಡ್ಕೊಳ್ಬೇಕಾಗತ್ತೆ.
ಸರ್, ನಿಮ್ಗೆ ಇದ್ರಲ್ಲಿ ಆಸಕ್ತಿ ಹೇಗೆ ಬಂತು? ಅಂದ್ರೆ ಹಾವು ಹಿಡಿಬೇಕು ಆ ಥರ ಒಂದು ನೀವು ಏನಕ್ಕೆ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ?
ಆ ಅಂದ್ರೆ ನಮ್ ತಂದೆಯವರು ಯಾವಾಗ್ಲೂ ನ್ಯಾಷನಲ್ ಜಿಯೋಗ್ರಫಿಕ್ ಮತ್ತೆ ಡಿಸ್ಕವರಿ ಚಾನಲ್ನೇ ನೋಡ್ತಾ ಇದ್ರು. ಅದರಲ್ಲಿ ಮ್ಯಾಡ್ ಮೈಕ್ ಅಂಡ್ ಮಾರ್ಕ್ ಅಂತ ಒಂದು ಸೀರೀಸ್ ಬರ್ತಾ ಇತ್ತು, ಎಪಿಸೋಡ್ಗಳು ಬರ್ತಾ ಇತ್ತು. ಅವರಿಂದ ನಾನು ಇದಕ್ಕೆ ಉತ್ತೇಜನ ಆಗಿ ನನ್ನ ಫ್ರೆಂಡ್ ವಿವೇಕ್ ಅಂತ ಇದ್ದಾನೆ, ಅವನು ಈಗ ಲಂಡನ್ ಅಲ್ಲಿ ಇದ್ದಾನೆ ನ್ಯಾಷನಲ್ ಹಿಸ್ಟ್ರಿ ಮ್ಯೂಸಿಯಂ ಅಲ್ಲಿ. ಅವನು ನಾನು ಜೇಸನ್ ಅಖಿಲು ಒಟ್ಟಿಗೆ ಶುರು ಮಾಡಿದ್ದು. ಆಮೇಲೆ ಸ್ನೇಕ್ ಶಾಮು ಅಂತ ಹೋಗಿ ಕೇಳಿದ್ವಿ. ಅಂದ್ರೆ ಶಾಮಣ್ಣ ನೋಡಿದ್ರೆ ಫಸ್ಟ್ ತುಂಬಾ ಭಯ ಆಗ್ತಾ ಇತ್ತು ನನಗೆ, ಯಾಕಂದ್ರೆ ಫುಲ್ ಉಂಗುರಗಳು, ಫುಲ್ ಸರಗಳು, ಅವ್ರು ನೋಡಿದ್ರೆ ಬೈತಾರೆ ಬೈತಾರೇನೋ ಬೈತಾರೇನೋ ಅಂತ ಅಂತ ಇತ್ತು. ಬಟ್ ಫಸ್ಟ್ ಟೈಮ್ ನಾನು ಹೋಗಿ ಮಾತಾಡ್ಸಿದ ತಕ್ಷಣ ಏನ್ ನಿನ್ ಹೆಸರು ಅಂದ್ರು, ಶಿವು ಅಂದೆ. ಶಿವ ಬಾ ಒಂದ್ ಆ ವಿಡಿಯೋಗೆ ಹೋಗೋಣ ಅಂತ ಅವತ್ತೇ ಕರ್ಕೊಟ್ಟಿದ್ರು ನನ್ನ. ಅವತ್ತಿಂದ ಇಲ್ಲಿ ತನಕ ಅವ್ರ ಜೊತೆಲೇ ಇದ್ದೀನಿ ಮೇಡಮ್. ಆ ಅಂದ್ರೆ ನಾನು ಹೇಳಿದ್ನಲ್ಲ ಅವಾಗ್ಲೇ, ಪ್ರಾಕ್ಟೀಸ್ ಇದು. ದಿನಾ ಒಂದು ಶಾಮಣ್ಣ ಒಂದ್ ಮಾತು ಹೇಳಿದ್ರು. ಅಂದ್ರೆ ಮೊದಲನೇ ಹಾವುನ ಅವರು ನನ್ಗೆ ಎರಡು ವರ್ಷ ಅವ್ರಿಗೆ ಹಾವನ್ನೇ ನನ್ ಕೈ ಕೊಡ್ಲಿಲ್ಲ. ಫಸ್ಟ್ ನೀನ್ ನೋಡು, ಯಾವ್ದು ತಿಳ್ಕೊ, ಆಮೇಲೆ ಕೈ ಹಾಕು, ಫಸ್ಟ್ ಐಡೆಂಟಿಫೈ ಮಾಡು, ವಿಷ ಇದೆಯೋ ಇಲ್ವೋ ಅಂತ ಐಡೆಂಟಿಫೈ ಮಾಡು, ಆಮೇಲೆ ಕೈ ಹಾಕು ಅಂತ ಎರಡು ವರ್ಷದ ತನಕ ನಂಗೆ ಮುಟ್ಟಕ್ಕೆ ಬಿಟ್ಟಿರ್ಲಿಲ್ಲ ಅವನ್ನ. ಆಮೇಲೆ ಆ ಒಂದೊಂದೇ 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 ಹಾವುಗಳನ್ನ ಸಂರಕ್ಷಣೆ ಮಾಡ್ಕೊಂಡು ಬಂದೆ.
ಅಂದ್ರೆ ಅವ್ರು ಇಲ್ದೇನೆ ನೀವು ಒಬ್ಬರೇ ಹೋಗಿ ಹಿಡ್ದಿದ್ದೀರಾ?
ಹಾ ಹೌದು ಹೌದು ಮೇಡಮ್.
ನಿಮ್ ಪಡೆ ನೀವು ನಿಮ್ ಕರೆ ಬಂದು ನೀವು ಹೋಗ್ತಿದ್ದೀರಾ?
ಹಾ ಹಾ ಹೌದು ಹೌದು ಮೇಡಮ್. ಅಂದ್ರೆ ಈಗ ಅವರು ಬ್ಯುಸಿ ಇದ್ರೆ ನನಗೆ ಫೋನ್ ಮಾಡ್ತಾರೆ, ನಾನು ನನ್ನ ಪಾಡಿಗೆ ನಾನು ಇರ್ತೀನಿ. ನಾನು ಇಲ್ಲಿಯವರೆ ಸೂರ್ಯ ಇದ್ದಾನೆ. ಅಂದ್ರೆ ಯಾರಿಗ ಹತ್ರ ಆಗುತ್ತೋ ಅವ್ರಿಗೆ ಫೋನ್ ಮಾಡ್ಕೊಂಡು ನಾವು ನಮ್ಮ.
ಸೂರ್ಯ ಅವ್ರ ಮಗ ಅಲ್ವಾ ಸರ್?
ಹೌದೌದು, ಸೂರ್ಯಕೀರ್ತಿ ಅವ್ರ ಮಗ.
ಸರ್, ನೀವು ಮೊಸಳೆನೂ ಹಿಡಿದಿದ್ದೀರಾ, ನಾನು ಪೇಪರಲ್ಲಿ ನೋಡಿದ್ದೀನಿ.
ಹೌದೌದು ಮೇಡಮ್.
ಅದೇ ಹೇಳಿ ಸರ್.
ಅಂದ್ರೆ mysore ರಾಮಾನುಜ ರೋಡ್ ಹದಿನಾಲ್ಕನೇ ಕ್ರಾಸಲ್ಲಿ ಮಧು ಅಂತ ನಂಗೆ ಒಂದ್ಸತಿ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅಣ್ಣ ಹೇಳಿ ಅಣ್ಣ ಅಂತ ಹೇಳ್ತೀನಿ.
ಅವರು ಒಂದ್ ಮೊಸಳೆ ಬಂದ್ಬಿಟ್ಟೈತೆ ಪಾಪ ಅಂತಾರೆ. ತುಂಬಾ ಫ್ರೆಂಡನ್ನೇ ಅವರು. ನಾನ್ ಹೇಳ ಸುಮ್ನಿರೋಣ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ಬಿಡ್ತೀನಿ, ಯಾಕಂದ್ರೆ ನಾನು ಆಫೀಸಲ್ಲಿದ್ದೆ. ಪುನಃ ಫೋನ್ ಮಾಡ್ತಾರೆ, ಇಲ್ಲ ಕಣೋ ನಿಜವಾಗ್ಲೂ ಮೊಸಳೆ ಬಂದಿದ್ ಬಾ ಅಂತ. ನಾನು ಎರಡನೇ ಸತಿನೂ ತಮಾಷೆ ಅನ್ಕೊಂಡ್ ಬರ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಪುನಃ ನಾಳೆ ಫೋನ್ ಮಾಡ್ತಾರೆ, ಯಾಕಪ್ಪ ಬರ್ಲೇ ಇಲ್ಲ ಬಾ ಬೇಗ ಅಂತ. ಸರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ನೋಡಿದಾಗ ಮೊಸಳೆ ಇಲ್ಲ. ಹದಿನೈದು ದಿನ ಕರೆಕ್ಟಾಗಿ ಹೋಗಿದ್ದೀನಿ, ಫೋನ್ ಮಾಡಿದಾಗಲೆಲ್ಲ ಹೋಗಿದ್ದೀನಿ, ಮೊಸಳೆನೇ ಕಾಣಿಸಿಲ್ಲ. ನಾನು ಎಲ್ಲ ಸುಮ್ನೆ ಹೇಳ್ತಿರ್ಬೇಕು ಅಂದ್ರೆ ಅವ್ರು ಕಾಣಿಸ್ತಾ ಇದ್ರೆ ನನಗೆ ಕಾಣಿಸ್ತಾ ಇಲ್ಲ, ನಾನು ಕಾಣಿಸ್ತಾ ಇಲ್ಲ ಅಂದಾಗ ಏನು ಇಲ್ಲ ಅಂತ ಅರ್ಥ, ಸುಮ್ನೆ ಆಗ್ಬಿಟ್ಟೆ. ಆಮೇಲೆ ಒಂದ್ಸತಿ ವಿಡಿಯೋ ಕಳಿಸಿದ್ರು, ಅವಾಗ ನನಗೆ ಕನ್ಫರ್ಮ್ ಆಯ್ತು, ಹಾ ಇದೆ ಅಂತ. ಸರಿ, ಅಲ್ಲಿಂದ ಒಂದು ಟೈಮ್ ಟೇಬಲ್ ಹಾಕೊಂಡೆ. ಕೆಲ್ಸ ಮನೆಯಿಂದ ಬಿಟ್ಟು ಆಫೀಸ್ಗೆ ಹೋಗಕ್ ಮುಂಚೆ ಒಂದು ವಿಸಿಟ್, ಆಫೀಸಿಂದ ಹೋಗಿ ಅಲ್ಲಿ ಏನೇನ್ ಕೆಲಸ ಇದೆ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ವಿಸಿಟ್, ಸಾಯಂಕಾಲ ವಿಸಿಟ್, ಪುನಃ ರಾತ್ರಿ ಒಂದು ವಿಸಿಟ್ ಹಾಕೊಂಡು ಬರ್ತಾ ಇದ್ದೆ. ಕಾಣಿಸೇ ಇಲ್ಲ. ಇಪ್ಪತ್ತು ದಿನ ಆದ್ಮೇಲೆ ಕಾಣಿಸ್ತು. ಕಾಣಿಸ್ದಾಗ ಏನಾಯ್ತು, ಯಾವುದೇ ಒಂದು ಪ್ರಾಣಿ ಆಗ್ಲಿ ಬಾಸ್ಕಿಂಗ್ ಅಂದ್ರೆ ಸೂರ್ಯನ ಶಾಖ ಎಲ್ಲ ಪ್ರಾಣಿಗೂ ಬೇಕೇ ಬೇಕು, ನಿಮ್ಗೆ ಗೊತ್ತಿರುತ್ತೆ. ಮೊಸಳೆಗಳಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಅದಕ್ಕೆ ಜಾಗ ಸೂಟ್ ಆದ್ರೆ, ಸೆಟ್ ಆದ್ರೆ ಅದು ಅಲ್ಲೇ ಬದುಕುತ್ತೆ, ಅಂದ್ರೆ ಅಲ್ಲೇ ಇರುತ್ತೆ, ಅಲ್ಲಿಗೇನೆ ಅದು ಬಾಸ್ಕಿಂಗ್ ಬರುತ್ತೆ, ಒಂದೇ ಜಾಗದಲ್ಲಿ ಬರುತ್ತೆ. ಬಾಸ್ಕಿಂಗ್ ಜಾಗ ಯಾವಾಗ ಗೊತ್ತಾಯ್ತು ಅಂದ್ರೆ ಸೂರ್ಯನ ಶಾಖ ತಗೊಳಕ್ಕೆ ಬಂದ್ ಕೂತ್ಕೊಳ್ಳುತ್ತಲ್ಲ, ಆ ಜಾಗ ನನ್ಗೆ ಗೊತ್ತಾಯ್ತಲ್ಲ, ಅದು ನನಗೆ ಕನ್ಫರ್ಮ್ ಆಯ್ತು ಇಲ್ಲೇ ಬರುತ್ತೆ ಅಂತ. ಅದಕ್ಕೆ ನಾನು ಒಂದ್ ಎರಡ್ ಸತಿ ನಾನು ಟ್ರೈ ಮಾಡಿದೆ. ಬಟ್ ಏನಾಯ್ತು ಅಂದ್ರೆ ಅದು ದೊಡ್ಡ ರಾಜಕಾಲುವೆ. ರಾಜಕಾಲುವೆಲಿ ಏನಾಗುತ್ತೆ ಈಗ ನಿಮ್ಗೆ ಗೊತ್ತು, ಮೋರಿ. ಮೋರಿ ಅಂದ್ರೆ ಶಿಲ್ಟ್ ಎಲ್ಲ ತುಂಬಾ ಜಾಸ್ತಿ ಇರೋದ್ರಿಂದ ಒಳಗಡೆ ತುಂಬಾ ಶಿಲ್ಟ್ ಇದೆ. ಒಂದ್ಸತಿ ಹೋದ ತಕ್ಷಣ ಪುನಃ ಮೋಸ್ಟ್ಲಿ ಬರಕ್ ಚಾನ್ಸೇ ಇಲ್ಲ, ಪುನಃ ನಾಳೆ ಬೆಳಗ್ಗೆನೆ ಬರ್ಬೇಕು. ಮಳೆ ಬಂದ್ರೆ ಎರಡು ದಿನ ಒಳ ಮೇಲ್ ಬರಲ್ಲ. ಏನಾಗ್ತಾ ಇತ್ತು, ದಿನ ನೋಡಿ ನೋಡಿ ಅಭ್ಯಾಸ ಆಗಿ ಕೊನೆಗೆ ಕಾರ್ಪೊರೇಟರ್ ಹತ್ರ ಎಲ್ಲ ಮಾತಾಡಿ, ಎಮ್ ಎಲ್ ಎ ಅವ್ರ ಹತ್ರ, ರಾಮದಾಸ್ ಅವ್ರ ಹತ್ರ ಮಾತಾಡಿ ಹೇಳಿದೆ, ಸರ್ ನನ್ಗೆ ದೊಡ್ಡದು ಎರಡು ಇಟಾಚಿ ಬೇಕು, ಆ ಕಡೆಯಿಂದ ಒಂದು ಇಟಾಚಿ ಬೇಕು, ಈ ಕಡೆಯಿಂದ ಒಂದು ಇಟಾಚಿ ಬೇಕು, ಅದನ್ನ ಆ ಕಡೆಯಿಂದ ಸ್ವಲ್ಪ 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 ಡಿಸ್ಟರ್ಬ್ ಮಾಡ್ತಿದ್ರೆ ಮದಿಗ್ ಬರುತ್ತೆ ಅಂತ. ಹೆಂಗ್ ಆಗೋಯ್ತು ಅಂದ್ರೆ ಆ ಕಡೆಯಿಂದ ಅರ್ಧ ಕಿಲೋಮೀಟರ್ ಬಂದಿದ್ದಾರೆ, ಈ ಕಡೆಯಿಂದ ಅರ್ಧ ಕಿಲೋಮೀಟರ್ ಬಂದಿದ್ದಾರೆ, ಮೊಸಳೆ ಸಿಗ್ತಾ ಇಲ್ಲ. ನೂರ್ ಅಡಿ ಇದೆ, ಮೊಸಳೆ ಇಲ್ಲ. ಐವತ್ತು ಅಡಿ ಆಯ್ತು, ಮೊಸಳೆ ಇಲ್ಲ. ಇಪ್ಪತ್ತಡಿ ಆಯ್ತು, ಮೊಸಳೆ ಇಲ್ಲ. ಹತ್ತಡಿ ಬಂದ್ ನಿಂತಿದೆ, ಮೊಸಳೆ ಕಾಣಿಸ್ತಾ ಇಲ್ಲ. ಕೊನೆಗೆ ನಾನು ಹೇಳ್ದೆ, ಅಣ್ಣ ಇಲ್ಲ ಅಣ್ಣ, ಕರೆಕ್ಟಾಗಿ ಬಕೀಟ್ ಹಾಕು, ಇಲ್ಲೇ ಬರುತ್ತೆ ಅಂತ. ಅವ್ನು ಕರೆಕ್ಟಾಗಿ ಬಕೀಟ್ ಹಾಕ್ತಾ ಮೊಸಳೆ ಬಂದ್ ಮೇಲ್ ಕೂತ್ಕೋತು. ಅವಾಗ ಗೊತ್ತಾಯ್ತು ಒಬ್ರು ಮೊಸಳೆ ನೋಡೇ ಇಲ್ಲ ಅಲ್ಲಿ. ಕರೆಕ್ಟಾಗಿ ಯಾವಾಗ ಆಯ್ತು ಆಯ್ತು, ಆ ಮೇಲ್ ಬಂತು. ನಾನು ಈ ಕಡೆ ಇದ್ದೆ, ಪ್ರದೀಪ್ ಆ ಕಡೆ ಇದ್ರು, ಝೂ ಈ ಕಡೆ ಇದ್ರು, ಅರಣ್ಯ ಇಲಾಖೆಯವರು ನಾಲ್ಕು ಕಡೆಯಿಂದ ಇದೀವಿ. ಬಟ್ ಮೊಸಳೆ ನನ್ ಕಡೆಗೆ ಬಂತು. ಮೊಸಳೆ ಬಂದ ತಕ್ಷಣ ಹಗ್ಗ ಹಾಕಿ ಎಳೆದ್ವಿ, ಪುನಃ ಮಿಸ್ ಆಯ್ತು. ಆಮೇಲೆ ಪುನಃ ಜೆ ಸಿ ಬಿ ಒಳಗಡೆ ಕೂತ್ಕೊಂಡು ಆ ಬಕೆಟ್ ಒಳಗಡೆ ನಿಧಾನಕ್ಕೆ ಹೋಗಿ ಒಳಗಡೆ ಅದನ್ನ, ಆದ್ರೆ ಆ ನೀವು ನೋಡಿರ್ಬೋದು ಮೇಡಮ್, ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ನಮ್ ದವಡೆ ಕೆಳಗ ಕೆಳಗಡೆ ದವಡೆ ಅಲ್ಲಾಡತ್ ನಮ್ಗೆ, ಬಟ್ ಮೊಸಳೆದು ಮೇಲ್ಗಡೆ ದವಡೆ ಆಯ್ತಾ, ಕೆಳಗಡೆ ಅಲ್ಲಾಡಲ್ಲ ಆಯ್ತಾ, ಇದು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಮೇಲ್ಗಡೆ ದವಡೆಗೆ ಹಗ್ಗ ಹಾಕಿ ಅದನ್ನ ಲಾಕ್ ಮಾಡಿ ಎಳ್ಕೊಂಡ್ ಬಂದು ಒಂದ್ ಕಡೆ ಕೂಡ್ಸಿದೀವಿ. ಇನ್ನೇನ್ ಸ್ವಲ್ಪ ಎಳೆದ್ರೆ ಆ ಪುನಃ ಬಿಚ್ಕೊಬಿಡುತ್ತೆ. ಬಿಚ್ಕೊಬಿಟ್ರೆ ಮೊಸಳೆ ಸಿಗಲ್ಲ. ಯಾಕಂದ್ರೆ ಒಂದ್ಸತಿ ಇಷ್ಟೊಂದು ಡಿಸ್ಟರ್ಬ್ ಆಯ್ತು ಅಂದ್ರೆ ಬೇರೆ ಜಾಗ ಚೇಂಜ್ ಮಾಡ್ಬಿಡುತ್ತೆ. ಅಲ್ಲಿಂದ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೊಟ್ಟೋಗುತ್ತೆ. ನಾನ್ ನೋಡ್ದೆ, ಯಾರು ಧೈರ್ಯ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ಮೋರಿ ಎಷ್ಟ್ ಅಡಿ ಆಳ ಇದೆ ಅಂತಾನೆ ಗೊತ್ತಿಲ್ಲ, ಫುಲ್ ಶಿಲ್ಟ್ ಅದು, ಕಾಲ್ ಹಾಕಿದ್ರೆ ಹೋಯ್ತಾನೇ ಇದೆ. ಕೊನೆಗೆ ಆಯ್ತು, ನಾನು ಹಗ್ಗ ಇಟ್ಕೊಂಡು ನಿಧಾನಕ್ಕೆ ಹೋದೆ. ಹೋಗ್ತಾ ಇದೀನಿ ಹೋಗ್ತಾ ಇದೀನಿ ಹೋಗ್ತಾ ಇದೀನಿ, ಮಂಡಿ ತನಕ ಹೊಟ್ಟೋಯ್ತು. ಇನ್ನೇನ್ ನಾನ್ ಮುಳುಗ್ಬೇಕು ಅಷ್ಟ್ರಲ್ಲಿ ನನಗೆ ಜೀವ ರಕ್ಷಣೆ ತರ ಒಂದು ಅಡಕೆ ಅದು ಮರ ಬಿದ್ದಿತ್ತು. ಅದ್ರ ಮೇಲೆ ಕೂತ್ಕೊಂಡು ನಿಧಾನಕ್ಕೆ ಅದನ್ನ ನಿಧಾನಕ್ಕೆ ಟೈಟ್ ಮಾಡಿ ಇನ್ನು ಎರಡು ಹಗ್ಗ ಹಾಕಿ ನಿಧಾನಕ್ಕೆ ಅದನ್ನ ಎತ್ಕೊಬಂದು ಮೇಲಿಟ್ಬಿಟ್ಟು ಅದನ್ನ ಅರಣ್ಯ ಇಲಾಖೆಯವರು ಕಬಿನಿ ಜಲಾಶಯಕ್ಕೆ ಅದನ್ನ ರಿಲೀಸ್ ಮಾಡೋರು. ಅಂದ್ರೆ ತುಂಬಾ ಕಷ್ಟಪಟ್ಟು ಆ ಮೊಸಳೆಯನ್ನ ರಕ್ಷಣೆ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಅದು ನನಗೆ ಈ ಒಂದು ಇದು ರಕ್ಷಣೆ ಮಾಡಕ್ ಮೂರು ವರ್ಷ ಮುಂಚೆ ನಮ್ದು ಸುವೇಜ್ ಫಾರ್ಮ್ ಅಲ್ಲಿ ಫೋನ್ ಫೋನ್ ಬರುತ್ತೆ, ಮೊಸಳೆ ಇದೆ ಬೇಗ ಬನ್ನಿ ಅಂತ. ಅವ್ರೇನ್ ಮಾಡಿದ್ರು, J J C B operator ಮೊಸಳೆನ ಅಂಕ್ ಹಿಡ್ಕೊಬಿಟ್ಟಿದ್ದಾರೆ. ಅದು ಪಾಸ್ ಆಯ್ತಲ್ಲ, ಅದು ಕಾಲ್ ಕಟ್ಟಾಗ್ಬಿಟ್ಟಿತ್ತು. ಈ ಮೊಸಳೆ ನೋಡ್ಬೋದು, ಒಂದ್ ಕಾಲಿರ್ಲಿಲ್ಲ. ಆ ಫೋಟೋಗಳು ತೋರಿಸ್ತೀನಿ ಬೇಕಾದ್ರೆ, ಕಾಲಿರ್ಲಿಲ್ಲ. ಅವಾಗ ನನಗೆ ಕನ್ಫರ್ಮ್ ಆಯ್ತು, ಆ ಮೊಸಳೆ ಅಲ್ಲಿ ಹೋಗಿತ್ತು ಇಲ್ಲೇ ಬಂದಿದೆ ಅಂತ. ಅಂದ್ರೆ ಜನಗಳು ಎಷ್ಟು ಅದಕ್ಕೆ ಇದ್ ಮಾಡಿದ್ದಾರೆ ಅಂದ್ರೆ ನೋಡ್ಬೇಕು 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 ಅಂತ. ಅವತ್ತು ಸುಮಾರು ಒಂದು ಸಾವಿರದಿಂದ ಎರಡು ಸಾವಿರ ಜನಗಳು ಫುಲ್ ನಿಂತ್ಬಿಟ್ಟಿದ್ದಾರೆ. ಎಲ್ಲೂ ಜಾಗನೇ ಇಲ್ಲ, ನಮ್ಗೆ ಹೋಗಕ್ಕೂ ಜಾಗ ಆಗ್ತಾ ಇಲ್ಲ, ಬರಕ್ಕೂ ಜಾಗ ಆಗ್ತಾ ಇಲ್ಲ. ಆಮೇಲೆ ನಿಧಾನಕ್ಕೆ ಅದನ್ನ ಮೇಲ್ಗಡೆ ತಂದು ಇಟ್ಟು ಎಲ್ಲ ನೋಡಿ, ಯಾಕಂದ್ರೆ ಜನಗಳು ತೋರಿಸ್ಲಿಲ್ಲ ಅಂದ್ರೆ ಗಲಾಟೆ ಮಾಡ್ತಾರೆ. ಅದನ್ನ ನಿಧಾನಕ್ಕೆ ಅದನ್ನ ತೋರಿಸಿ ತಗೋಗಿ ಅದನ್ನ ರಿಲೀಸ್ ಮಾಡ್ಕೊಂಡು ಬಂದ್ವಿ.
ನಿಮ್ಮ ಒಂದು ಇದು ಹೇಳ್ತಾ ಇದ್ರೆ ನಮ್ಗೆ ಮೈ ಜುಮ್ತಾ ಜುಮ್ ಅಂತ ಇದೆ ಸರ್. ಇಲ್ಲಿಯವರೆಗೂ ಅವರ ಒಂದು ಅನುಭವವನ್ನು ಹಂಚಿಕೊಂಡ ಉರಗ ತಜ್ಞ ಶಿವಕುಮಾರ್ ಅವರಿಗೆ ನಮ್ಮ amogham ಚಾನೆಲ್ನ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನೀವು ತುಂಬಾ ಉತ್ತಮವಾದ ಕೆಲಸ ಮಾಡ್ತಿದ್ದೀರಾ ಸರ್, ನಿಮಗೆ ಧನ್ಯವಾದಗಳು.
ನಮಸ್ತೆ, thank you
ಮತ್ತೆ ನಮ್ಮ ಒಂದು ಕೋರಿಕೆನ ಮನ್ನಿಸಿ ನೀವು ಬಂದಿದ್ದೀರಾ ನಮ್ಮ ಚಾನೆಲ್ಗೆ, ಅದಕ್ಕೂ ಧನ್ಯವಾದಗಳು sir.
thank you.
ಇಲ್ಲಿಯವರೆಗೆ ನೀವು ನೋಡಿದ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ amogham ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಂದನೆಗಳು.